ಮಗನೇ, ನಾನು ದಿನ ಇಪ್ಪತ್ತೆರಡು ಕಿಲೋಮೀಟರ್ ಓಡಾಡ್ತೀನಿ ನಾನು. ಹಾ, ನನ್ಗೆ ಹೆಂಗಾಗ್ಬಾರ್ದು?
ಸೊ ಸ್ನೇಹಿತರೆ, welcome to my first ರಾತ್ರಿಯ ವ್ಲಾಗು. ಏನೇನು ಅನ್ಕೊಂಬಿಡ್ರಪ್ಪ, ನೈಟ್ ಟೈಮ್ ಫಸ್ಟ್ ಟೈಮ್ ಹಿಂಗೆ ವ್ಲಾಗ್ ಮಾಡ್ತಾ ಇರೋದು. ಸೊ ಅಣ್ಣ ಜೊತೆಲಿದ್ದಾರೆ. ಅಣ್ಣ ಯಾರು? ಅಣ್ಣ ತಮ್ಮ ನೆಕ್ಸ್ಟ್ ಟೆಡೆಕ್ಸಿಗೆ ಬರ್ತಾನೆ, ಎಲೆಕ್ಟ್ರಿಕ್ ಸೈಕಲ್ ಲಾಂಚ್ ಮಾಡೋನೆ.
ಗೈಸ್,
ಒಂದು ಬಿರಿಯಾನಿನೂ ಕೊಡಿಸ್ಲಿಲ್ಲ ಅವತ್ತು, ಬರೀ ಲಾಲಿಪಾಪ್.
ಏ ಬಂದಿದ್ದಲ್ವಾ?
ಅದು ಬೇರೆ ಮಚ್ಚ, ಸಪ್ರೇಟಾಗಿ ಕೊಡಿಸ್ಬೇಕು.
ಸಪ್ರೇಟ್ ಆಗ ಸಪ್ರೇಟ್ ಆಗಿ ಕೊಡೋಣ ಬಿಡು.
ಹ್ಞೂ ಹಾಂ. ಸೊ ಇವಾಗ ಏನಪ್ಪ ವಿಷಯ ಅಂದರೆ, ಅಣ್ಣ ತಮ್ಮ ಗಾಡಿ ಬಿಟ್ಟಿದ್ದು ಎಷ್ಟು ದಿವಸ ಆಯ್ತು ಮಚ್ಚ ಗಾಡಿ?
ಒಂದು ಒನ್ ಅಂಡ್ ಹಾಫ್ ಮಂತ್
ಇನ್ನು ಇನ್ನೊಂದು ಎರಡು ತಿಂಗಳು ಬಿಡ್ಬೇಕಿತ್ತಲ್ಲೇ, ನಾನೇ ಮನೆಗೆ ತಗೊಂಡಿರ್ತಾ ಇದ್ದೆ. ಅಲ್ಲಿ ಬಿಟ್ಟಿದ್ದ ರತ್ತೆ ಮನೇಲಿ, ಅದನ್ನ ಈಸ್ಕೊಂಡು ಇವಾಗ ಹೊರಟಿದ್ದೀವಿ. ನನ್ನ ಹುಟ್ಟು ಬಗ್ಗೆ ತಲೆ ಕೆಡ್ಸ್ಕೊಬೇಡಿ, ಯಾಕಂದರೆ ಈ ಥರ ರೋಡಲ್ಲಿ ಬರ್ತೀನಿ ನಾನು, ನೋಡ್ತಾ ಇರ್ಬೋದು. ಈ ರೋಡಲ್ಲಿ ಧೂಳು ಗಲಾಟೆ ಎಲ್ಲ ಫ್ರೀ ಸ್ನೇಹಿತರೆ. ಏನು ಮಚ್ಚ, ಏನೋ ಮಚ್ಚ, ಆ ಏರಿಯಾ ಬಿಟ್ಟು ಏರಿಯಾ ಬಂದ್ಬಿಟ್ಟು ಊರು ಬಿಟ್ಟು ಊರು ಬರೋ ಕರ್ಸ್ಕೊತಿಲ್ಲ.
ಅಲ್ವಾ? ಏನಪ್ಪ ಮಾಡೋಣ, ಸುಖವಾಗಿರೋಣ ಅಂತ ಈ ಕಡೆ ಬಂದಿದ್ದು.
ಅಲ್ಲ, ನನ್ಗೆ ಉಗೇಂದ್ರ ಅಣ್ಣನ ಮನೆ ಆರಾಮ್ ಇವಾಗ ರೂಢಿ ಆಗ್ಬಿಟ್ಟೈತೆ.
ಹಾಂ ಹಾಂ
ಮಾಚಹಳ್ಳಿಯಲ್ಲೂ ನೈಸ್ ರೋಡ್ ಬಾ, ನೈಸ್ ರೋಡಿಂದ ರೈಟು ಒಂದು ನೂರು ಎಮ್ ಎಮ್ ಬಾ, ಆರಾಮು.
ಹಾಂ, ಅಷ್ಟೇ.
ನಿನ್ನ ಮನೆಗೆ ಬರೋದಿದೆಯಲ್ಲ.
ನಾನು ನನ್ನ ಮಗನೇ, ನಾನು ದಿನ ಇಪ್ಪತ್ತೆರಡು ಕಿಲೋಮೀಟ್ರ್ ಓಡಾಡ್ತೀನಿ ನಾನು. ಹಾಂ, ನನ್ಗೆ ಹೆಂಗಾಗ್ಬಾರ್ದು?
ಇವಂದು ಏನು ಗೊತ್ತಾ ಸ್ನೇಹಿತರೆ, ಶೋಕಿ ಕಾಲೇಜಿಗೆ ಬೇರೆ ಸೇರೋನೆ, ಎಮ್ ಬಿ ಎ ಮಾಡ್ತವನೆ. ಏನು ಮಚ್ಚ, ಎಮ್ ಬಿ ಎ ಮಾಡಿ ಏನು ಮಾಡ್ತೀಯ ಮಚ್ಚ?
ಹ್ಞೂ ಮಚ್ಚ, ಉದ್ದುದ್ದಕ್ಕೆ ದಬ್ಬಾಕಣ ಅಂತ.
ಸ್ನೇಹಿತರೆ, ನಾವೆಲ್ಲ ಓದಿದೆಲ್ಲ ಒಂದೇ ಕಾಲೇಜು, ಸ್ಕೂಲ್ ಫ್ರೆಂಡ್ಸು, ನಿಮಗೂ ಗೊತ್ತಿರ್ಬೋದು, ನೋಡ್ತಾ ಇರ್ತೀರ ನನ್ನ ಬ್ಲಾಗಲ್ಲಾಗಲಿ ಇದಾಗಲಿ. ಸೊ ಇವಾಗ ಹೋಗ್ತಾ ಇದ್ದೀವಿ. ಈಗ ಮಚ್ಚ, ಏನು ಮಚ್ಚ ನಿನ್ನ ಗಾಡಿ ಕತೆ? ಹಿಮಾಲಯ ಮಾರ್ತೀನಿ ಅಂತಿದ್ಯಲ್ಲೋ, ಯಾಕೋ?
ಅಯ್ಯೋ ಮಚ್ಚ, ಅದೊಂಥರ ಸ್ಪೋರ್ಟ್ಸ್ ಬೈಕ್ಸ್ ಮೇಲೆ ಆಸೆ ಬಂದ್ಬಿಡೈತೆ ಮಚ್ಚ ಸಡನ್ ಆಗಿ.
ಅಲ್ಲ, ನಿಂಗೆ ಚೂಲ್ ಬರ್ಸ್ತಾನೆ ಫಸ್ಟ್ ಹೊಡಿಬೇಕು. Shashank bro, don't take it hard, okay ಅಂತ ಅವ್ರಿಗೆ ಹೇಳ್ತಾ. ಏನದಕ್ಕೆ ಮಚ್ಚ ಅಲ್ಲೋ ಮಾರ್ಬೇಡ ಮಚ್ಚ HIMLAYAN four eleven.
ಅಯ್ಯೋ ಮಚ್ಚ, ಇನ್ನೂ ಡೈಲಮಲ್ಲಿ ಇದೀನಿ ಕಣೋ, ಏನ್ ಮಾಡೋದಂತ ಗೊತ್ತಾಗ್ತಿಲ್ಲ.
ಯೋಚನೆ ಮಾಡಿ. ನಾನು ನೋಡಪ್ಪ, ನಿನ್ನ ಗಾಡಿ ಬಂಗಾರದಂಗೆ ಐತೆ, ಫ್ಯೂಯಲ್ ಎಕ್ಸ್ ಹಾಕ್ಸ್ಕೊಂಡ್ರೆ ನುಗ್ಗದ ಗಾಡಿ.
ಅದೇ ಅದೌದು, ನನಗೆ ಒಂದು ಒಂದು ಸೆಕೆಂಡ್ ಹಂಗೆ ಅನಿಸ್ತು. ಅದು ನಾನು ನಿಂಗೆ ಹೇಳಿದ್ನಲ್ಲ ಮಾರ್ತೀನಿ ಅಂತ, ಅದು ಹೇಳಿದ್ಮೇಲೆ ಸುಮ್ಮನೆ I was like what to do ಅನ್ಕೊಂಡಿದ್ದೆ.
ಹಾಂ,
ಅವಾಗ ಸುಮ್ಮನೆ ಹಿಂಗೆ ತಲೆಗೆ ಬಂತು, ಒಂದು ಎಕ್ಸಾಸ್ಟ್ ಹಾಕಿ ಏನೋ ಒಂದು ಸ್ವಲ್ಪ ಅಪ್ಗ್ರೇಡ್ಸ್ ಮಾಡಿದ್ರೆ ಅದೇ ಅದೇ.
ಮಾಡಿದ್ರೆ ಆಗುತ್ತೆ ಮಚ್ಚ. ಸುಮ್ಮನೆ ಈಗ ನೀನು ಯಾವುದೋ ಯಾವನೋ ಮುಟ್ಟಿರ್ತಾನೆ ಗಾಡಿ, ತಗೊಳಕ್ಕೆ ಹೋಗ್ಬೇಡ.
ಹ್ಞೂ,
ಸುಮ್ಮನೆ ಇದಿಟ್ಕೊ, ನೀನು ಮಾರಿದ್ರೆ ನಿನ್ನಂಥ ದಡ್ಡಿ ನೋವಿಲ್ಲ.
ಅದೇ ಅದು ಅನಿಸ್ತು ನನ್ಗೆ ನೀನು ಅಂದಮೇಲೆ. ಅದೇ ಆಮೇಲೆ ನೀನು ಅಂದಮೇಲೆ ನಾನು I was like okay, let me think about upgrading shits to this ಅನ್ಕೊಂಡು ಅದು ಅನ್ಕೊಂಡೆ.
ಯೋಚನೆ ಮಾಡು, ಯೋಚನೆ ಹಾಂ ನೋಡು, ಯೋಚನೆ ಮಾಡು. ಶಶಾಂಕ್ ಜೊತೆ ಒಂದು ಸ್ವಲ್ಪ ಕುಂಟೆ ಬಿಲ್ಲೆ ಎಲ್ಲ ಆಡ್ಬಿಟ್ಟು ನೋಡು.
ಲೋ ಫುಲ್ ಮಚ, ಲೋ ಒಂದು ತಗೊಂಬರ್ತಾನೋ, ಒಂದು ಕ್ರೇಜಿ ಇರುತ್ತೆ ಒಂದು ಬೈಕು.
ಹಾಂ, ಅಲ್ಲ ಕ್ರೇಜಿ ಇರುತ್ತೆ ಅದು, ನೀನು ಎಕ್ಸಾಸ್ಟಿಗೆ ಮಾಡ್ಕೊಳ್ಳೋ, ನಿಂದು ಆಗುತ್ತೆ.
ಅದೇ ನಾನು ನಾನು ಆಮೇಲೆ ಅದೇ ಯೋಚನೆ ಮಾಡಿದೆ, ಓಕೆ ಫನ್ ಇರೋದು ಎಕ್ಸಾಸ್ಟ್ ಅಲ್ಲಲ್ವಾ, so why not get a exhaust for this ಅನ್ಕೊಂಡು ಅನ್ಕೊಂಡೆ ನಾನು.
ಹಾಂ, ಅಷ್ಟು ಏನೇ ಬೇಕು ಅಂದರೂ ನನಗೋ ಇಲ್ಲ ನಮ್ಮ ಮುಗೇಂದ್ರ ಅಣ್ಣಂಗೋ ಒಂದು ಮೆಸೇಜೋ ಒಂದು ಫೋನೋ ಹೊಡೆದ್ರೆ ಒಳ್ಳೆ ಪ್ರೈಸಿಗೆ ತರಿಸ್ಕೊಡ್ತೀವಪ್ಪ.
ಅದೇ
ಏನು ಹೇಳಿ ಸ್ನೇಹಿತರೆ, ಇವರು ದೊಡ್ಡ ದೊಡ್ಡ ಸಂಘ ಮಾಡ್ಬಿಟ್ಟವನೇ ಕಾಲೇಜ್ಗೆ ಹೋಗ್ಬಿಟ್ಟು. ಯಾವ ಕಾಲೇಜ್ ಮಚ್ಚ? ಅಜ್ಜೇನಾ ನೋಡ್ರಿ, ಹಾಂ, ಶ್ರೀಮಂತರ ಕಾಲೇಜ್ಗೆ ಹೋಗಿ ದೌಲತ್ ಬಂದಿಲ್ಲ ಅಂದ್ರೆ ಚೇಂಜ್ ಆಗ್ಬಿಟ್ಟವ್ನು ಸ್ನೇಹಿತರೆ, ಸಿಕ್ಕಾಪಟ್ಟೆ.
ಮುಂಚೆ ಮನೆ ಹತ್ರ ಬರ್ತಾ ಇದ್ದ, ಈಗ ಬರ್ತಾನೂ ಇಲ್ಲ.
ಲೋ, ಅಸೈನ್ಮೆಂಟ್ಗಳು ನನ್ಗೆ ಗೊತ್ತು, ಅಲ್ಲಿ ಇವಾಗ್ಲೂ ಕೂತ್ಕೊಂಡು ಮಾಡ್ತಿದ್ ನೋಡ್ದೆ ತಾನೆ.
ಲೋ ನರಸಿಂಹಣ್ಣ ನೀನ್ ಮಿಸ್ ಮಾಡ್ಕೊತಾನ ಕಣ. ಸ್ನೇಹಿತರೆ, ನರಸಿಂಹಣ್ಣ ಮಿಸ್ ಮಾಡ್ಕೊಂತವ್ರೆ. ಆಮೇಲೆ ಇವರು ಯಾರು ಗೋಬಿ ಅಂಗಡಿ, ಗೋಬಿ ಅಂಗಡಿಯವನ್ನೆಲ್ಲ ನೀನು ಮಿಸ್ ಮಾಡ್ಕೊತಾನ ಅಂದ್ರೆ ಯೋಚನೆ ಮಾಡಿ ನೀನು ಎಷ್ಟು ನನ್ನ ಮನೆ ಹತ್ರ ಬಂದು ಟೈಮ್ ವೇಸ್ಟ್ ಮಾಡ್ತಿದ್ದೆ.
ಗೋಬಿ ಅಂಗಡಿ ಅವನು ಎರಡು ತಿಂಗಳು ಬಂದೇ ಇಲ್ಲ ನೋಡ ಆ ಕಡೆ, ಇವತ್ತೇ ಸಿಗ್ತಾ ಇಲ್ಲ.
ಬಂದೇ ಇಲ್ಲ ಆ ಕಡೆ. ಆಮೇಲೆ ರಿಂಗ್ ಲೈಟ್ ತಂದ್ಕೊಡೋ ತಂದ್ಕೊಡೋ ಅಂದರೆ ಸ್ನೇಹಿತರೆ, ಮಾಡ್ದ ಮಾಡ್ದ ಇವತ್ತೊಂದು ಒಳ್ಳೆ ಜರ್ಕ್ ಕೊಟ್ಟೆ. ಎಲ್ಲೋ ಏನೋ ತೊಗೊಂಬರ್ಬೇಕಿತ್ತು, ಮಗ ಆಗಲ್ಲ ನಾಳೆ ಬರ್ತೀನಿ ಹಂಗೆ ಸುಮ್ಮನೆ ಆಟ ಆಡ್ಸೋಣ, ಕೋಪ ಬರ್ಸೋಣ, ಹೆಂಗೆ ಬರ್ತದ ಕೋಪ ಅವನಿಗೆ ನೋಡೋಣ ಅಂತ ಏನೋ ಅದೃಷ್ಟಕ್ಕೆ ಬೈದಿಲ್ಲ ಇವತ್ತು. ಸುಮ್ಮನೆ ಊಟ ಇಲ್ಲ ಅಂದಿದ್ರೆ ಬಂದಿರೋದು ಮಾತುಗಳು.
ಇಲ್ಲ ಅಂದ್ರೆ ಬಂದಿರೋದು ಸರಿಯಾಗಿ.
ಒಂದೆರಡು ಮಾತು ಬಂತು, ಏನೋ ಟಿಟ್ ಫಾರ್ ಟ್ಯಾಟಾ, ಲೋ ಹೆಂಗೋ ಲೋ ಹಂಗೆ ಹಂಗೆ.
ಹಾ,
ನಾನು ಒಂದು ಸ್ವಲ್ಪ ರೇಗಿಸ್ದೆ, ತೊಗೊಂಡು ಹೋಗೋಣ ಇರೋ ಇರೋ ತೊಗೊಂಡು ಹೋಗೋಣ ರೇಗ್ಸೋಣ, ನನ್ನ ಮಗನ ಬಿಡೋದು ಬೇಡ ಅಂತ.
ನಾನು ಆದಷ್ಟು ನಾನೇ ಕಾಮ್ ಮಾಡ್ಕೊಂಡೆ, ಯಾಕೆ ಸುಮ್ಮನೆ
ಆಮೇಲೆ ಕಾಮ್ ಮಾಡ್ಕೊಂಡ, ಗೊತ್ತಾಯ್ತು ಬರ್ತಾ ಅವ್ನಿಗೇನು ಗೊತ್ತಿತ್ತೋ, ಬರ್ತಾನೆ ಬರ್ತೀನಿ ಅಂತ ಗೊತ್ತಿತ್ತೋ ಇಲ್ಲ ಏನು ಅಂತ ಗೊತ್ತು.
ಮಲ್ಗ್ಬಿಟ್ಟೆ ನಾನು, ಇವ್ನು ಬರಲ್ಲ ಇವನ್ ಬಿಡು, ಮಲಗಿದ್ದೆ ನಾನು.
ಮಲಗ್ಬಿಟ್ಟ.
ಆಮೇಲೆ ಆಮೇಲೆ ನೀನು ಫೋನ್ ಮಾಡಿದಾಗಲೇ ನಾನು ಎದ್ದಿದ್ದು.
ಎಂತ ನನ್ನ ಮಗನ ನಿಲ್ಲಿ
ಅದ್ರ ಮಧ್ಯದಲ್ಲಿ ಯಾವ ಜಿಯೋ ಒಂದು ಸರ್ ರೀಚಾರ್ಜ್ ಮಾಡಿ ಅನ್ಕೊಂಡೆಲ್ಲ ಫೋನ್ ಮಾಡಿದ್ರು.
ನೋಡಿ ಸ್ನೇಹಿತರೆ, ಉಗಿಬೇಕಿತ್ತು ಮಕ್ಕಕ್ಕೆ.
ನಾನು ನಿದ್ದೆ ಗಣಲ್ಲಿ ಹಿಂಗೆ ಎತ್ತಿದೆ ಹಿಂಗೆ, ಹಲೋ ನಿಕೇತ್ ಅವ್ರು ಅನ್ಬಿಟ್ರು.
ಹ್ಞೂ ಹಾಂ
ನಾನು ಯಾರು ಗುರು ಇದು ಅನ್ಕೊಂಡು ನಾನು ಹಿಂಗೆ ಎತ್ತಿದೆ. ಆಮೇಲೆ ನಿಮ್ದು ಜಿಯೋ ನಂಬರ್ ಅಂತ ಹೇಳಿದ್ರು. ಆಯ್ತು ಸರಿ ಸರಿ ಅಂತ, ಸರ್ ಸರ್ ಒಂದೇ ಒಂದು ನಿಮಿಷ ಹೇಳಿ ಮೇಡಮ್ ಅಂತ.
ಹ್ಞೂ
ಸರ್ ನಿಮ್ಮದು ಜಿಯೋ ತುಂಬ ದಿನದಿಂದ ಇನ್ನೂ ಇದು ಇನ್ಆಕ್ಟಿವ್ ಆಗಿದೆ, ಬಟ್ ನೀವು ಯೂಸ್ ಮಾಡ್ತಾ ಇದ್ದೀರಾ ಅಂತ ಕೇಳಿದ್ರು.
ಹಾಂ ಹಾಂ
I I been using this, full ಇಂಗ್ಲೀಷಲ್ಲಿ ಆಗ್ತದೆ.
ಹ್ಞೂ ಸ್ಟಾರ್ಟ್ ಮಾಡ್ದೆ ನೋಡ್ರಿ English.
ಹಾಂ, I been using the number since couple of weeks ನಾವು. In between I had other issues, so I was not able to use it, but ನಾವು I'm I'll be I'll be doing the usage ಅಂತ ಹಿಂಗಂದೆ.
ಹ್ಞೂ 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 ಯೂಸೇಜ್
ಆಮೇಲೆ ಸರ್ ಸರ್ ಯೂಸು ಅಂತ ಏನೋ ಅಂದರು. ಆಯ್ತು ಮೇಡಮ್ ಯೂಸ್ ಮಾಡ್ತೀನಿ ಮೇಡಮ್.
ಅಲ್ಲ ನೀನು ಇಂಗ್ಲೀಷೇ ನಾರ್ಮಲಾಗಿ ಒಂದೊಂದು ಟೈಮ್ ನಮ್ಗೆ ಅರ್ಥ ಆಗಲ್ಲ ನೀನು ಮಾತಾಡೋ ಇಂಗ್ಲೀಷು. ಆ ಲೆವೆಲಲ್ಲಿ ಮಾತಾಡ್ತೀವಿ ನಾವು. ಅಮ್ಮನ ಹತ್ರ ಮಾತಾಡಿದ್ರೆ ಬಡಪಾಯಿ ಹೆಂಗ್ ಮಾತಾಡ್ಕೊತಾರ
ಅವ್ರು ಆಮೇಲೆ ಸರ್ ಅದೇ ಯೂಸ್ ಮಾಡ್ಬೇಕು ಸರ್ ಹೇಳಿದ್ನಲ್ಲ ನಾನು ಅಂತ. Yeah, I been I have been using it, I get O T Ps and I have been using it as my secondary number ಹಿಂಗೆ ಹಿಂಗೆ ಅಂದೆ.
ಹ್ಞೂ
ಸರ್ ಯೂಸ್ ಮಾಡ್ತಿದ್ದೀರಲ್ವಾ ಅಂದರು.
ಅಷ್ಟೇ.
ಮಾಡ್ತೀನಿ, ಓಕೆ ಬಾಯ್ ಅಂತ ಹೇಳ್ಬಿಟ್ಟು
ಅಲ್ಲ ಕಣ, ನೀನು ಅಷ್ಟು ಇಂಗ್ಲೀಷ್ ಮಾತಾಡಿದ್ದಕ್ಕೆ ಅಷ್ಟೇ ಅವಳು ಅಂದಿದ್ದು ಉತ್ತರ.
ಅಷ್ಟೇ. ಅವಳಿಗೆ ಏನು ಅರ್ಥ ಆಗಿಲ್ಲ ಪಾಪ ಅವಳಿಗೆ.
ಅಯ್ಯೋ ಪಾಪ, ಅವಳು ಇಂಡೈರೆಕ್ಟಾಗಿ ಹೆಂಗ ಯೂಸ್ ಮಾಡ್ತಿದ್ದೆ ಮಾಡ್ತಿಲ್ವ ಹೇಳ್ಗುರು ನೀನು, ಇವೆಲ್ಲ ಬೇಡ ಇದೆಲ್ಲ ಬೇಡ, ನೀನೆಲ್ಲ ನೀನು ನಿಮ್ಮ ಜೈನ್ ಕಾಲೇಜಲ್ಲಿ ಇಟ್ಕೋ ಅಂತ.
ಅಷ್ಟೇ, ಹ್ಞೂ ಹ್ಞೂ ಅಷ್ಟೇ ಹೇಳಿ ನೀನು ಅಂತ ಹೇಳಿ. ಹಾಂ, ಬಿಟ್ಟಿಟ್ಟೆ.
ಸೊ ಇವಾಗ ಇಲ್ಲಿ ಊಟಕ್ಕೆ ಬರ್ಬೇಕಿತ್ತು ಮಚ್ಚ, ಇಲ್ಲಿಗೆ ವೈಭವ್ಗೆ.
ಎಲ್ಲಿಗೆ? ವೈಭವ? ಹ್ಞೂ, ರೀಸೆಂಟಾಗಿ ಓಪನ್ ಆಯ್ತು.
ನಮ್ಮ ಉಗೇಂದ್ರಣ್ಣ ಫುಲ್ಲು ಪಾಪ ಬಿಸಿ ಕೆಲಸದಲ್ಲಿ.
ಹಾಂ,
ಸೊ ಯಾಕೆ ಅಂತ ಅಂದ್ಬಿಟ್ಟು ಅವ್ರನ್ನ ಮಾತಾಡಿಸ್ಕೊಂಡು ನಿನ್ನ ಮನೆಗೆ ಬಂದು, ಏನೋ ಗೊತ್ತಿಲ್ಲ ಕಣೋ, ದಿನ ಇವ್ರ ಮನೆಗೆ ಬಂದಿಲ್ಲ ಇಲ್ಲ ಮೀಟ್ ಮಾಡಿಲ್ಲ ಅಂದ್ರೆ ಸಮಾಧಾನನೇ ಆಗಲ್ಲ.
ನಂದು ಸೆಮ್ಮೆಂಟ್ ನಡೀತಾ ಇದೆಯೋ
ಹಂಗಾಗ್ಬಿಟ್ಟೈತೆ ಬಾಂಡ್ ಇವಾಗ, ಶೆಡ್ಯೂಲ್ ಆ್ಯಡ್ ಆಗ್ಬಿಟ್ಟೈತೆ.
ಸ್ಕೆಡ್ಯೂಲಲ್ಲಿ. ಹಾಂ, ಟು do ಲಿಸ್ಟಲ್ಲಿ ಆಗೋಗಿದೆ.
ಈಗ ನೀನು ಏನೇ ಅಂದ್ರು ನಿಂಗೆ ಫೋನ್ ಹಾಕ್ಬೋದು, ಮಚ್ಚ ಎಲ್ಲಿದೆ ಮಗ ಮಾಚೋಳ್ಳಿ, ಮಗ ಏನಾರು ಇದ್ರೆ ತೊಗೊಂಬಂದ್ಬಿಡು.
ಈಗ ಹಿಂಗೆ ಲೆಫ್ಟ್ ಹೋದ್ರೆ ಸ್ನೇಹಿತರೆ, ಹಿಂಗೆ ಲೆಫ್ಟ್ ಹೋದ್ರೆ ಎಲ್ಲ ನಮ್ಮ ಮನೆ. ಇನ್ನೇನು ಬಂದ್ವಿ ಹತ್ತತ್ರ ನೋಡಿ. ಎಲೆಕ್ಟ್ರಿಕ್, ಬರೀ ಎಲೆಕ್ಟ್ರಿಕ್ಕು, ನ್ಯಾನೋ ಇಂದ ಹಿಡ್ದು ಎಲ್ಲ ಎಲೆಕ್ಟ್ರಿಕ್ಕು. ಏನು ಮಚ್ಚ ನಿಂದು, ಏನು ನಿನ್ನ ಮೋಟ ಏನು, ಜನಕ್ಕೆ ಏನು ತಿಳಿಸ್ತಾ ಇದೀಯಾ?
ಮಚ್ಚ ಎಲೆಕ್ಟ್ರಿಫೈ ಆಗೋಣ ಅಂತ, ಕಾರ್ಬನ್ ನ್ಯೂಟ್ರಲ್ ಮಾಡೋಣ ಅಂತ.
ಹ್ಞೂ ನೀನು ಹೆಂಗೆ ಗೊತ್ತಾ, ನೀನು ಸೌತು, ನಮ್ಮ ಮುಗೇಂದ್ರಣ್ಣ ನಾರ್ತು.
ಹ್ಮ್ ಹ್ಮ್ ಅವರು ಎಲೆಕ್ಟ್ರಿಕ್
ನೀನು ಎಲೆಕ್ಟ್ರಿಕ್ ಎಲೆಕ್ಟ್ರಿಕ್ಕು ಅಂತ, ಅವರು ಬೇಡ ಬೇಡ, ನನಗೆ ಪೆಟ್ರೋಲೇ ಸಾಕು, ಬೇಕಿದ್ರೆ ಈ ಮುನ್ನೂರು ರೂಪಾಯಿ ಹೋಗಿಲ್ಲ ಪೆಟ್ರೋಲಲ್ಲೇ ಓಡಾಡ್ತೀನಿ ಅಂತ.
ಹಾ
ಬಟ್ ಸ್ನೇಹಿತರೆ, ಒಂದೊಂದು ಇರುತ್ತೆ, ಒಂದೊಂದು ಆ್ಯಕ್ಚುಲಿ ಒಂದು ಬ್ರ್ಯಾಂಡಿಂದ ಆ್ಯಕ್ಚುಲಿ ಎಲ್ಲ ಬ್ರ್ಯಾಂಡ್ಗೂ ಕೆಟ್ಟ ಹೆಸರು ಬಂತು. ಬ್ರ್ಯಾಂಡ್ ಹೆಸರು ಬೇಡ, ಆಮೇಲೆ ಯಾಕೆ ಆಮೇಲೆ ಏನೂ ಇಲ್ಲ ನನ್ನ ಮೇಲೆ ಅದನ್ನು ಬಂದ್ಬಿಟ್ಟು <laughs> ದೊಣ್ಣೆಗೆಲ್ಲ ಎಣ್ಣೆ ಸವರ್ಕೊಂಡು ಯಾಕೆ ಹ್ಞೂ ಮೊದಲೇ ಒಂದೊಂದು ಟೈಮ್ ತಿನ್ನೋಕ್ಕೂ ಇರಲ್ಲ, ಕೊನೆ ಬತ್ತೆಟ್ ಬೇರೆ, ಇನ್ನೊಂದು ವಾರ ಕಳೆದ್ರೆ ಯಾಕೆ ಬೇಕು.
ಡಿಫಮೇಶನ್ ಹಾಕ್ಬಿಟ್ರೆ ಯಾಕೆ?
I only focus on
ನೋಡಿ ಸ್ನೇಹಿತರೆ, ಇದು ಬೇವರ್ಸಿ ನಂಬರ್ ಟು. ನನ್ನ ಮಗನಿಗೆ ಎಂತ ನನ್ನ ಮಗನೋ ನೀನು ಮಚ್ಚ, ನೋಡ್ದೆ ಹೋಗ್ತಾವನ್ ಮಚ್ಚ.
ಹ್ಞೂ ನೋಡಿ, ನಾನು ಹೇಳ್ತೀನಿ ನೋಡಿ, I explain you the whole scenario. ಹಿಂಗೆ ನಡ್ಕ ನಾವಿಲ್ಲಿ ಜೋರ್ ಜೋರಾಗಿ ಮಾತಾಡ್ಕೊಂಡು ಮಾತಾಡ್ ಜೋರ್ ಜೋರಾಗಿ ಮಾತಾಡ್ತಿದೀವಿ.
ನಿಜ ಕೇಳಿಸ್ಕೊಂಡಿಲ್ಲ.
ಈ ನನ್ನ ಮಗ ಹಿಂಗೆ ಪಾಸಾಗಿ ಹೋದ, ಎಲ್ಲೋ ಎಲ್ಲೋ ನೋಡ್ದಂಗಿದೆಯಲ್ಲ ಈ ಬೇವರ್ಸಿನ ಅಂತ ಅನ್ಕೊ.
ಲೇ ನೀನು ಯಾವಾಗ ಸಾಧು ಕೋಕಿಲ ಥರ ಹಿಂಗೆ ಟರ್ನ್ ಮಾಡಿದ್ರೆ ಹೆಂಗೆ ಅಂತ ತಿರುಗ್ದೆ ನನಗೆ ಗೊತ್ತಾಗೋಯ್ತು.
ಹ್ಞೂ ಯಾವುದೋ ಒಂದು ಬೇವರ್ಸಿ ಥರ ಹೋಗ್ತಿದ್ಯಲ್ಲ, ಎಲ್ಲೋ ಫೆಮಿಲಿಯರ್ ಬೇವರ್ಸಿ ಅಂತ ಅನ್ಕೊಂಡೆ. ನೋಡ್ರೆ ಇವನೇ.
ಬೇ ಬೇವರ್ಸಿ ಒನ್ನು ಬೇರೆ ಕಡೆ ಐತೆ, ಇದು ಬೇವರ್ಸಿ ಟು.
ಲೈಕ್, ಶೇರ್, ಸಬ್ಸ್ಕ್ರೈಬ್.
ಇದು
ಯಾವಾಗ ಬಂದೆ ಮೈಸೂರಿಂದ?
ಫೋನ್ ಎತ್ತಕ್ಕೆ ಫೋನ್ ಎತ್ತಕ್ಕೆ ಕಲೀಗ್ ಮದ್ವೆ, ಬರೀ ಕಲೀಗ್ ಮದ್ವೆನೇ ಮಾಡ್ಸಿರ್ತೀಯಲ್ಲೋ, ಎಲ್ಲದಕ್ಕೂ ಕರೀತಾರೆ, ಅದಕ್ಕೆ ಕರಿಯಲ್ವಾ?
ಮೈಸೂರು ಎಲ್ಲಿ ಹೋಗಿದ್ವಿ ನೋಡ್ರು, ಕಲೀಗ್ ಮದ್ವೆ, ಕಲೀಗ್ ಪ್ರಸ್ತ, ಕಲೀಗ್ ಮದ್ವೆ, ಕಲೀಗ್ ರಿಸೆಪ್ಷನ್,
ಅಂದ್ರೆ ಲೇ ನಾನು ಅಂದಿದ್ದು ಊಟಕ್ಕೆ ಕರಿಯಲ್ವಾ ಅಂತ.
ಅದಕ್ಕೂ ಹೋಗಾಯ್ತು.
ಕಲೀಗ್ ಕಲೀಗ್ ಅಂತ ಹೇಳೋದು, ಅಲ್ಲಿ ಬೇರೆ ಏನೋ ನಡೀತಾ ಇರೋದು.
ಬರೀ ನಾಟಕ, ಬರೀ ನಾಟಕ, ಬರೀ ನಾಟಕ, ಇದೇ ಆಗೋಯ್ತು ನಿಂದು ಬಂಡವಾಳ ಜೀವನ. ಸ್ಕೂಲಿಂದನೂ ಇದೇ ಆಗೋಯ್ತು ನಿಂದು. ಹ್ಞೂ ಹೆಂಗ್ ತಿರುಗ್ದ ಗೊತ್ತಾ, ಸಾಧು ಕೋಕಿಲ ಒಂದು ಫಿಲಮಲ್ಲಿ ತಿರುಗ್ತಾರೆ ಗೊತ್ತಾ, ಹಿಂಗೆ ಸುಂಟ್ರಗಾಳಿಲಿ ದರ್ಶನ್ ಹೆಂಗ್ ತಿರುಗ್ತೀನಿ ಅಂತ ನೋಡಕ್ ಕರೆದ್ರ ಲಿಟ್ರಲಿ ನಾಟಕ ಮಾಡ್ತಾವನೆ.
ಹ್ಞೂ ಮಚ್ಚ,
ಏನ್ ನೋಡ್ತಾ ಇದೀಯ ಹೇಳು? ಪಾಪ ಯಾಕಲ್ಲ ದೊಡ್ಡವ್ರಿಗೆಲ್ಲ ಇದು ಮಾಡ್ತೀಯ.
ಇದು ಬರೋದೇ ಅಪರೂಪ, ಅದ್ರಲ್ಲೂ ಎಣ್ಣೆ ಗಿಣ್ಣೆ ಹಾಕೊಂಡ್ ಬಂದ್ಬಿಟ್ಟು.
ಅವ್ರ ಅಕ್ಕ ಜೋಡ್ ತಗೊಂಡು ನೋಡಿದ್ದಾರೆ. ಮತ್ತೆ ಹೆಂಗಿದೆಪ್ಪ ಜೀವನ? ಇನ್ನೂ ಬದುಕಿದೆಯಲ್ಲ ಮಚ್ಚ, ನ್ಯೂಸ ಬಂದಿಲ್ವಲ್ವ ನಮ್ಗೆ ನೀನು ಹೋಗಿದ್ಯಾ ಅಂತ.
ನಾಳೆ ಎಲ್ಲಿ ಹೋಗ್ತಿದ್ದೀರಾ?
ಯಾರು?
ನಾವೆಲ್ಲ ಹೋಗ್ತೀವಿ, ನೀನು ಹೇಳ್ಬಿಟ್ಟು ಹೋಯ್ತ್ಯಾ?
I am going to Zomaland, bro.
ಎಲ್ಲಿಗೆ ಎಲ್ಲಿಗೆ ಎಲ್ಲಿಗೆ
ಹೌದಾ? ಲವ್ ಇವಂದೇ ಮಚ್ಚ ಲೈಫ್
Zomaland,
ಏನು ಎಲ್ಲಿ ಹೋಗ್ತಾವನೆ?
happening. B I C ಇದು ಮಚ್ಚ ಮ್ಯೂಸಿಕ್ concert
Bell, Nice Road,
ಕಾನ್ಸ್ಲೇಟಾ ಚೇಂಜ್
ಮೈಸೂರಲ್ಲ, Nice
Nice Road.
ಇಲ್ಲ ತಾತ.
ರೋಡ್
ನಮಸ್ಕಾರ. ನೋಡಿ ನಿನ್ ಲವರ್ ಬಂದವನೆ, ಮಿಸ್ ಮಾಡ್ಕೊಂತಿದ್ರು ಮಚ್ಚ.
ಅಲ್ವಾ?
ಎಲ್ಲಿ ನನ್ನ ನಿಖಿತ್ ಎಲ್ಲಿ ಅಂತೆಲ್ಲ ಕೇಳ್ತಾ ಇದ್ರು. ನರಸಿಂಹಣ್ಣ ಒಂಬತ್ತು ಗಂಟೆ ಆದಮೇಲೆ ಬ್ಯಾಕ್ ಶೋನೆ. ನೋಡಿ ಸ್ನೇಹಿತರೆ, ಇವರೇ ನಮ್ಮ ನರಸಿಂಹಣ್ಣ, ಎನರ್ಜಿ ಬೂಸ್ಟರ್.
ನಮ್ಮ ನಮ್ಮ ಪ್ರಿಯ ನರಸಿಂಹಣ್ಣ ಅವರು.
Love you love you Manu ಬದಲು ಲವ್ you ನರು.
ಅವಂದೆ ಅವನ ಲೆಕ್ಕನೇ ಇವತ್ತು.
ಅವಂದೆ ಅವಂದೆ ಎರಡು, ಹಾಂ, ಎರಡು ತೋರಿಸ್ತಾನೆ ನೋಡಿ ಹಿಂಗೆ.
ಎರಡು ಎರಡು. ಹಾಂ, ಹುಷಾರ್ ಕಣ್ರ, ಸೇಫ್ ರೈಡ್ ಮಗ.
ಹಾಂ, ಎರಡು ಅವಂದೆ. ಹ್ಞೂ ಹ್ಞೂ
ಹ್ಞೂ, ದೊಡ್ಡ ಮನ್ಸ ಕಾರಲ್ಲೇ ಬರ್ತಾನೆ.
ಎಲ್ರಿಗೂ ಹಿಂಗೆ ಹೇಳ್ಬಿಟ್ಟು ನಾನು ಪ್ರಾಬ್ಲಮ್
ಬಾಯ್ ಮಗ. ಕರಿ ಕೆಂಚ, ಥೋ ಮರಿ ಕೆಂಚ. ಹೊಡಿ ಹೊಡಿ ಹೊಡಿ, ಹೊಡ್ದಾಕ್ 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 ಹೊಡ್ದಾಕ್, ಹೊಡಿ ಹೊಡಿ.
ನಿಂಗೇನು ಪ್ರಾಬ್ಲಮ್ ಇಲ್ಲ, ಸಿಲಿಕಾ ಬೀಳ್ತೀನಿ ಮನೆಗೆ.
ಮಚ್ಚ ಒದ್ದ ಕಣೋ
ಗೋಳಿ ಮಗನೇ.
ಏನೂ ಆಗಿಲ್ಲ ಅದು.
ಮಚ್ಚ,
It's cleaning the car, bro.
ಬಾಯಿ
ಕ್ಲೀನಿಂಗ್
Bye.
ಮುಚ್ಕೊಂಡು ಹೋಗು.
ಕಾಲಲ್ಲಿ ಕ್ಲೀನ್ ಮಾಡೋ ಮೊದಲನೇ ಸತ್ಪುರುಷ ನೀನು.
ಹ್ಞೂ ಸರಿ, ಸಿಗೋಣ.
ಇರೋ
ಹೇಳ್ಬಿಡು ಜನಕ್ಕೂ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ ಅಂತ.
Uh, see you in the next vlog, guys.
ಹ್ಞೂ
Please like, share, subscribe.
ಹ್ಞೂ ಗೊತ್ತಾಗೋಯ್ತು.
ಸರಿ ಮಚ್ಚಿ, ಸಿಗೋಣ.
ಬಾಯ್ ಮಚ್ಚ, ಬಾಯ್ ಬಾಯ್ ಬಾಯ್, ಸಿಗೋಣ.
ಇದನ್ನ ಕಟ್ ಮಾಡ.
ಫೋನಕ್ ಹುಷಾರೋ.
ಇದು ಹಾಕ್ ಲಾಸ್ಟಲ್ಲಿ.
ಏನು ಬಿಡಲ್ಲ, ಏನೋ ಬಡವ್ರ ಕಾರ್ ಇಟ್ಕೊಂಡು ಅನ್ಲ ನೀನು ಏನಲ್ಲ. ಬಾಯ್ ಮಚ್ಚ, ಬಾಯ್ ಮಚ್ಚ, ಹುಷಾರ ರಾಹುಲ್. ಫೋನ್ ಹಾಕ್. ಬಾಯ್ ಬಾಯ್ ಬಾಯ್.